ಹೇ ಯುದ್ಧ, ಜಗನುಂಗೋ ಯಮದೂತ, ಜನನುಂಗೋ ರಣಭೂತ, ನಿನಗಿನ್ನೂ ದಾಹ ಇಂಗಿಲ್ವಾ?
ನಮಸ್ಕಾರ ವೀಕ್ಷಕ.
ನಮಸ್ಕಾರ
ಸೊ nagaraj, ಒಂದು ಇಂಪಾರ್ಟೆಂಟ್ ಪ್ರಶ್ನೆ ನಿಮಗೆ, ಯಾಕಂದರೆ ಸಾಕಷ್ಟು ದಿನಗಳಿಂದ ಇದನ್ನು ನನ್ನ ಮನಸ್ಸಲ್ಲಿತ್ತು, ಇದನ್ನು ನಮ್ಮ ವೀಕ್ಷಕರ ಮುಂದೆನೂ ಇದನ್ನು ಮಾತಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹೇಳಿ. ಹಾಂ ಹಾಂ, ಹೌದು
ಈಗ ಮನುಷ್ಯ ಸತ್ತ ಮೇಲೆ ಇನ್ನೂ ಅತೃಪ್ತವಾಗಿ ನಾ ಆಯಸ್ಸಿತ್ತು ಮನುಷ್ಯನಿಗೆ ಅಂದಾಗ ಅವರು ಆತ್ಮ ಆಗಿ, ಅಂದರೆ ಅವನ ದೇಹ ಕಳ್ಕೊಂಡ್ಮೇಲೆ ಆತ್ಮ ಆಗಿ ಅವನ ಆಯಸ್ಸು ಮುಗಿಯೋವರೆಗೂ ಇದ್ದು ಆಯಸ್ಸು ಮುಗಿದ ಮೇಲೆ ಮುಕ್ತಿ ಸೇರ್ಕೊತಾನೆ.
ಹೌದು, ಮುಕ್ತಿ ಸಿಗುತ್ತೆ,
ಇದು ಸಾಮಾನ್ಯವಾಗಿ ನಮಗೂ ಎಲ್ಲರಿಗೂ ಇದು ಗೊತ್ತಿದೆ.
ಗೊತ್ತಿರೋ ವಿಚಾರ.
ಬಟ್ ನನ್ನ ಪ್ರಶ್ನೆಗಳು ಕೆಲವೊಂದು ರಾಜರು ಕಾಲದಲ್ಲಿ, ಈಗ rajastan ದಲ್ಲಿ ಒಂದು ಬಾಂಗ್ರಾ ಅಂತ ಒಂದು ಕೋಟೆ ಇದೆ.
ಹೌದು, ಕೋಟೆ. ಹೌದು
ಅಲ್ಲಿ ಬಂದು ಸುಮಾರು ಒಂದು 600-700 ವರ್ಷದ ಹಿಂದೆ ರಾಜರು ಯಾರೋ ಆಳ್ವಿಕೆ ಮಾಡಿದ್ದು. ಬಟ್ ಅಲ್ಲಿ ಪ್ರಚಲಿತವಾಗಿ ಅಲ್ಲಿಂದ ಜನಗಳು ಹೇಳೋದು, ಆ ಸೈನ್ಯ ಇವಾಗಲೂ ಅಲ್ಲಿದೆ.
ಹೌದು,
ಅಲ್ಲಿ ಯಾವುದೋ ಒಂದು ದಾಳಿ ಮಾಡಿದಾಗ ಸತ್ತೋಗಿರೋ ಒಂದು ಸೈನಿಕರು ಇವಾಗಲೂ ಆ ಕೋಟೆನ ರಕ್ಷಣೆ ಮಾಡ್ತಾರೆ.
ಹ್ಞೂ ಹೌದು, ಇರ್ತಾರೆ.
ಸಂಜೆ 6 ಗಂಟೆ ಮೇಲೆ ಅಲ್ಲಿ ಕೋಟೆನಲ್ಲಿ ಅಲ್ಲ ಬಿಡೋದೇ ಇಲ್ಲ, ಅಲೋನೇ ಇಲ್ಲ, ಎಲ್ಲರನ್ನೂ ಆಚೆಗೆ ಹಾಕ್ತಾರೆ.
ಆ ಕಡೆ ಹೋಗೋಕ್ಕಾಗಲ್ಲ. ಹ್ಞೂ
ಯಾಕೆಂದರೆ ಮತ್ತು ಯಾರಿಗಾದ್ರೂ ಅಲ್ಲಿ ಹೋದವ್ರಿಗೂ ಅನುಭವಗಳಾಗಿದೆ ಅಂತೆ, ಏನೋ ಒಂದು ಆತ್ಮಗಳು ಬಂದು ಹೋಗೋ ಥರ.
ಹೌದು, ಆಗಿದೆ,
ಸೊ ಇಲ್ಲಿ ನನಗೆ ಈಗ ನಮ್ಮ ಒಂದು ಮನುಷ್ಯಂದು ಒಂದು 100 ವರ್ಷ ಆಯಸ್ಸು ಅಂತ ಇಟ್ಕೊಳ್ಳೋಣ, ಬೇಡ ಒಂದು 150 ವರ್ಷ ಅಂತ ಇಟ್ಕೊಳ್ಳೋಣ.
ಖಂಡಿತ. ಹೌದು, ಹಾಂ, ಇರುತ್ತೆ.
150 ವರ್ಷ ಆದಮೇಲೆ ಆ ಒಂದು ಆತ್ಮಕ್ಕೆ ಒಂದು ಇನ್ನೂ ಆಯಸ್ಸು ಇದ್ದರೂ ಕೂಡ ಆತ್ಮ ಆಗಿ ಅಲ್ದಾಡಿ ಮುಕ್ತಿ ಪಡ್ಕೊಬೇಕಿತ್ತು.
ಹೌದು,
ಬಟ್ ಈ ಫೋರ್ಟಲ್ಲಿ ಅಂದರೆ ಇವಾಗ ಏನು ಈಗ ಕೋಟೆಗಳಲ್ಲಿ 600-700 ವರ್ಷದ ಹಿಂದಿಂದು ಆ ಕೋಟೆ ಸುಮಾರು 500 ವರ್ಷದ ಮೇಲೆ ಅವರು ಸೈನ್ಯ ಸತ್ತೋಗಿರ್ತಾರೆ.
ಕೋಟೆ. ಹೌದು
ಅದು ಇವಾಗೂ ಅಲ್ಲಿ ಆತ್ಮಗಳು ಓಡಾಡ್ತವೆ ಅಂದರೆ ಮತ್ತು ಅವುಗಳಿಗೆ ಆತ್ಮಗಳಿಗೆ ಮುಕ್ತಿ ಇನ್ನೂ ಸಿಕ್ಕಿಲ್ವಾ, ಇಲ್ಲ ಅದ್ರದ್ದು ಆಯಸ್ಸು ಇನ್ನೂ ಇದೆಯಾ, ಯಾಕಿದು ಈ ಥರ?
ಹೌದು, ಇದು ಅದು ಬಂದು ದೇವರೇ ಸೃಷ್ಟಿ ಮಾಡಿರ್ತಾರೆ.
ಹ್ಞೂ
ದೇವರು ಸೃಷ್ಟಿ ಮಾಡಿ ಒಂದು ಕೆಟ್ಟದೊಂದು ಆತ್ಮ ಅಂದರೆ ಅದು ಉಗ್ರ ಅವತಾರದಲ್ಲಿ ಇರ್ತೈತಲ್ಲ, ಒಂದು ಉಗ್ರ ಅವತಾರದಲ್ಲಿ ಇರ್ತೈತಲ್ಲ.
ಹ್ಞೂ ಯಾವ ಥರ ಅದು?
ಒಂದು ದೇವರು ಸೃಷ್ಟಿ ಮಾಡಿ ಒಂದು ಕೆಟ್ಟದ್ದಲ್ಲಿನ ಏನೇ ಆಗಲಿ, ಒಂದು ಕೆಟ್ಟ ಮನುಷ್ಯರು ಯಾರೋ ಬರ್ತಾರೆ, ಇಲ್ಲ ಒಂದು ನಿಧಿ ಕಾವಲಾಗಿ ಇಕ್ಕಿರ್ಬೋದು, ಇಲ್ಲ ಬೇರೆ ಏನೇನೇ ಆಗಲಿ ಕೆಟ್ಟದಲ್ಲಿ ಬರೋಕ್ಕೆ ಚಾನ್ಸ್ ಕೊಡಬಾರ್ದು.
ಹ್ಞೂ ಹ್ಞೂ
ಅದಕ್ಕೆ ದೇವರೇ ಸೃಷ್ಟಿ ಮಾಡಿರ್ತಾರೆ.
ಹ್ಞೂ ಹ್ಞೂ
ದೇವರು ಸೃಷ್ಟಿ ಮಾಡಿ ಒಂದು ಆತ್ಮನೇ ಅದನ್ನು ಬೇರೆ ಬೇರೆ ಇದರಲ್ಲಿ ಅವರೊಂದು ದೇವ್ರದ್ದೊಂದು ಶಕ್ತಿ ಪಡ್ಕೊಂಡು ಅವರು ನಿಲ್ಲಿಸಿರ್ತಾರೆ ಅವರು.
ಹ್ಞೂ ಹ್ಞೂ ಅಲ್ಲ, ಅದು ಸಿಂಗಲ್ ಆತ್ಮಗಳ ಇಲ್ಲ ಮಲ್ಟಿಪಲ್ ಆಗಿರುತ್ತೆ?
ಇಲ್ಲ ಇಲ್ಲ, ಒಂದೇ ಇರಲ್ಲ, ಸುಮಾರು ಅವ್ರದ್ದು ಒಂದು ದೇವರಿಂದ ಕೊಟ್ಟಿರ್ತಾರಲ್ಲ, ಅದೇ ಥರ ಬೇತ ಆತ್ಮಗಳು, ಇದು ಇನ್ನೊಂದು ಉಗ್ರ ಆತ್ಮಗಳೆಲ್ಲ ಜಾಸ್ತಿ ಇರ್ತವೆ.
ಹಾಂ. ಹ್ಞೂ ಹ್ಞೂ
ಬ್ರಹ್ಮ ರಾಕ್ಷಸರು ಎಲ್ಲ ಇರ್ತವೆ.
ಹ್ಞೂ ಹ್ಞೂ
ಆವಾಗ ಎಂತ ಇದು ಒಂದನ್ನೇ ಎಲ್ಲ ಒಂದು ದೇವರೇ ಸೃಷ್ಟಿ ಮಾಡಿರ್ತಾರೆ ಇದನ್ನು.
ಹ್ಞೂ ಹ್ಞೂ
ಇದು ಸೈನಿಕರಿದ್ದಾರೆ, ಓಕೆ ಒಪ್ಕೊಳ್ಳೋದು, ವಿದ್ಯೆಗಳಾಗಿ ಒಂದು ಇದಾಗಿರ್ತಾರೆ.
ಹ್ಞೂ
ಅವರೆಲ್ಲ ಏನು ಮಾಡ್ತಾರೆ, ಇವರೆಲ್ಲ ಎಳ್ಕೊಂಡಿರ್ತಾರೆ. ಯಾಕಂದರೆ ಇವರೆಲ್ಲ ಎಲ್ಲದಕ್ಕೂ ವಿದ್ಯೆ ಆಡೋದಕ್ಕೆ ಎಲ್ಲದಕ್ಕೂ ಒಂದು ಪವರ್ ಆಗಿರ್ತಾರೆ.
ಹ್ಞೂ
ಇವರೆಲ್ಲ ಏನು ಮಾಡ್ತಾರೆ, ಬ್ರಹ್ಮ ರಾಕ್ಷಸಗಳನ್ನೆಲ್ಲ ಸೃಷ್ಟಿ ಮಾಡೋರು ಇವರೆಲ್ಲ ಎಳ್ಕೊಂಡು ಇವರಿಂದ ತುಂಬ ಪವರ್ಫುಲ್ ಆಗಿರ್ತಾರೆ. ತುಂಬ ಆತ್ಮಗಳು ಅವರು ಆಹ್ವಾನ ಮಾಡ್ಕೊಂಡಿರ್ತಾರೆ. ಒಂದು 1000 ಆತ್ಮಗಳನ್ನ ಅವರೇ ಒಂಥರ ವಶೀಕರಣ ಥರ ಅವ್ರು ಎಳ್ಕೊಂಡಿರ್ತಾರೆ ಎಲ್ಲ.
ಹ್ಞೂ
ಅದನ್ನೇ ಬ್ರಹ್ಮರಾಕ್ಷಸ.
ಅಂದರೆ ಈಗ ನಾವು ಸಿಂಗಲ್ ಒಂದು ಆತ್ಮ ಆದರೆ ಒಂದು ಆತ್ಮಕ್ಕೆ ಮುಕ್ತಿ, ಅದ್ರದ್ದು ಆಯಸ್ಸು ಮುಗಿದ ತಕ್ಷಣ ಮುಕ್ತಿ ಸಿಗುತ್ತೆ. ಬಟ್ ಇಲ್ಲಿ ಸುಮಾರು ಆತ್ಮಗಳು ಸೇರಿದಾಗ ಅದಕ್ಕೆ ಆಯಸ್ಸು ಅನ್ನೋದು ಇರೋದಿಲ್ಲ.
ಇದು ಸಾಮಾನ್ಯ ಜನಗಳಿಗಿದು. ಹೌದು, ಇರೋದಿಲ್ಲ ಅದು.
ಹಾಂ, ಅದು ಎಷ್ಟು ವರ್ಷ ಬೇಕೋ ಇರುತ್ತೆ.
ಅದು ಎಷ್ಟು ವರ್ಷಗಳೇ ಬೇಕಾದ್ರೆ ಇರ್ಬೋದು.
ಹ್ಞೂ
ದೇವ್ರ ಹತ್ರ ಮುಕ್ತಿ ಕೇಳ್ಕೊಂಡು ಅವರಾಗ ಅವರೇ ಒಂದು ಅದೇ ಒಂದು ಇದಾಗಿರ್ತೈತಿ.
ಹ್ಞೂ
ಆದರೆ ಅದು ಜಾಸ್ತಿ ಕೆಟ್ಟಕ್ಕೆ ಇದು ಮಾಡಲ್ಲ, ಅದು
ಹ್ಞೂ ಹ್ಞೂ ಹ್ಞೂ
ಕೆಟ್ಟದಕ್ಕೆ ಅದು ಜಾಸ್ತಿ ಇದು ಮಾಡಲ್ಲ. ಅವರೇನು ನ್ಯಾಯ ಧರ್ಮ ಅನ್ನೋದು ಮಾತಾಡ್ತಾರೆ.
ಹ್ಞೂ
ಇವಾಗ ಯಾರಂತ ಅದು ಅನ್ಯಾಯ ಮಾಡ್ತಾ ಇರ್ತಾರೆ, ದೇವರೇ ಶಿಕ್ಷೆ ಕೊಡಲ್ಲ.
ಹ್ಞೂ
ದೇವ್ರು ಏನು ಮಾಡ್ತಾರೆ, ಈ ಥರ ಅವ್ರನ್ನ ಕೆಟ್ಟದ್ದು ಯಾರನ್ನ ಇದು ಮಾಡ್ತಾಯಿದ್ರೆ ದೇವ್ರು ಒಳ್ಳೇದನ್ನು ಕೊಡ್ತಾನೆ, ಕೆಟ್ಟದನ್ನು ಕೊಡ್ತಾನೆ.
ಹ್ಞೂ ಹ್ಞೂ
ತುಂಬ ನಾವು ದುರಂಕಾರ ಪಡೋದಾಗಲಿ ಇನ್ನೊಂದಾಗಲಿ ಮಾಡೋಕೆ ಹೋದರೆ ಇವ್ರೇನು ಮಾಡ್ತಾರೆ, ದೇವರೇ ಅಂತ ಶಿಕ್ಷೆ ಕೊಡ್ತಾರೆ.
ಹ್ಞೂ ಹ್ಞೂ
ಅವ್ರ ಕಡೆಯೇ ಶಿಕ್ಷೆ ಕೊಡ್ತಾರೆ.
ಹ್ಞೂ ಈಗ ಅಲ್ಲಿ ನಿಧಿಗಳು ಅದು ಇದು ಏನೋ ಅಲ್ಲಿಂದ ಇದ್ದಾಗ ಅವುಗಳಿಗೆ ಇವು ಕಾವಲು ಕಾವಲು ಅನ್ನೋ ಥರ.
ರಕ್ಷಣೆ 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 ಬಿಟ್ಟಿರ್ತಾರೆ.
ಸೊ ಇದು ಬರೀ ಕೋಟೆ ಅಲ್ಲ, ಬೇರೆ ಕೆಲವೊಂದಷ್ಟು ಬೇರೆ ಜಾಗಗಳಿಗೂ ಸೊ ಈ ಥರದ್ದು ಏನೋ ಒಂದು ಆತ್ಮಗಳು ಇರ್ತವೆ, ರಾತ್ರಿ ಸಂಜೆ ಯಾರೂ ಅಲ್ಲಿ ಹೋಗೋದಿಲ್ಲ.
ಬೇರೆ ಜಾಗದಲ್ಲೂ ಅಷ್ಟೇ. ಹಾಂ, ಇಷ್ಟು ವರ್ಷಗಳಂತ ಹೇಳ್ಬಿಟ್ಟು ಅವಾಗೇನ ಅವರು ದೇವರು ಇದು ಮಾಡಿರ್ತಾರೆ. ಅದನ್ನು ಫುಲ್ ಕಾವಲಾಗಿರ್ಬೇಕು.
ಹ್ಞೂ
ಅದು ಕೋಟೆಗಾಗಲಿ ಇನ್ನೊಬ್ರಿಗಾಗಲಿ ಅಲ್ಲಿರೋ ಜನಗಳಿಗಾಗಲಿ ಯಾರಿಗೂ ಏನು ತೊಂದರೆ ಆಗ್ಲಾಗಬಾರ್ದು, ಆ ಥರ ಒಂದು ಇದಿರ್ತೈತಿ.
ಹ್ಞೂ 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 ಅಂದರೆ ಇವಾಗ ನೀವು ಹೇಳೋ ಥರ ಕೆಲವೊಂದು ಪುರಾತನವಾದ ಜಾಗಗಳನ್ನ ರಕ್ಷಣೆಗಳನ್ನ ಮಾಡೋದಕ್ಕೆ ಆ ದೈವಗಳು, ಇದು ಯಾವ ದೇವರು ಅಂತ ಇದಿಲ್ವಾ?
ಪುರಾತನ ವಸ್ತುಗಳಿಗೆಲ್ಲ ಇಕ್ಕಿರ್ತಾರೆ. ಹಾಂ, ಇದು ದೇವ್ರದ್ದೆಲ್ಲ ಏನಿಲ್ಲ. ಆ ದೇವ್ರು ಅನ್ನೋದು ಆ ಸರೌಂಡಿಂಗಲ್ಲಿ ಯಾವ ದೇವ್ರು ಇರ್ತೈತೆ ಆ ದೇವ್ರು ಅನ್ನೋದು ಸೃಷ್ಟಿ ಮಾಡಿಬಿಟ್ಟಿರ್ತೈತೆ.
ಹಾಂ, ಆ ಥರ ಒಂದು ಆತ್ಮಗಳನ್ನ ಇವು.
ಹಾಂ, ಒಂದು ಬೇರೆ ಬೇರೆ ಹೆಣ್ಣು ದೇವರಾಗಲಿ ಗಂಡು ದೇವರಾಗಲಿ ಅವ್ರಿಗೇನದು ಒಂದು ರಕ್ಷಣೆ.
ಹ್ಞೂ
ಎಲ್ಲ ಟೈಮಲ್ಲೂ ಅವ್ರು ಇರಲ್ಲ, ಅಲ್ಲಿ ಆ ಜಾಗದಲ್ಲಿ ಇರಲ್ಲ.
ಹ್ಞೂ ಹ್ಞೂ
ಅವಾಗ ಏನು ಮಾಡ್ತಾರೆ, ಇವ್ರನ್ನ ಸೃಷ್ಟಿ ಮಾಡಿ ಬಿಟ್ಟು ಹೋಗಿರ್ತಾರೆ. ಇದಕ್ಕೆ ನೀನು ಕಾವಲಾಗಿರೋ
ಓಕೆ, ಅವುಗಳಿಗೆ ಮುಕ್ತಿ ಬೇಕು ಅಂದರೆ ದೇವ್ರುಗಳೇ ಕೊಡಬೇಕು.
ಇವರೇ ಕೊಡ್ತಾರೆ, ದೇವ್ರುಗಳೇ ಮುಕ್ತಿ ಕೊಡ್ತಾರೆ.
ಹ್ಞೂ ಹ್ಞೂ
ನನ್ನ ಅವರಾಗ ಅವ್ರ ಮುಕ್ತಿ ಆಗೋಕ್ಕೆ ಚಾನ್ಸ್ ಇರಲ್ಲ.
ಹ್ಞೂ
ದೇವರೇ ಅವ್ರಿಗೆ ಮುಕ್ತಿ ಕೊಡೋದು ಅವರೇ, ಸೃಷ್ಟಿ ಮಾಡೋದೇನೋ ಅವರೇ.
ಹ್ಞೂ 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 ಇವು ಮತ್ತು ಇನ್ನೆಲ್ಲೆಲ್ಲಿ ನಾವು ಈ ಥರದ್ದುಗಳನ್ನ ನೋಡ್ಬೋದು ಅಂದರೆ ಇದು ಒಂದು ಅನ್ಲಿಮಿಟೆಡ್ಡು ಲೈಫ್ ಇವುಗಳದ್ದು.
ಹೌದು
ಕೆಲವೊಂದು ಇವಾಗ ನಮ್ಮ ಮಾಂತ್ರಿಕರು ಎಲ್ಲ ಬೇರೆಯವರು ಕೆಲವೊಂದು ಪೂಜೆಗಳಲ್ಲಿ ಯಾವುದೋ ಒಂದು ಬ್ರಹ್ಮ ರಾಕ್ಷಸಿನ ತೆಗೆದ್ನೆ ಅಂತ ಹೇಳ್ತಾರೆ.
ಹೌದು, ಅದು ಸಾಮಾನ್ಯವಾಗಿ ಅವ್ರ ಕೈಲೆಲ್ಲ ಬ್ರಹ್ಮರಾಕ್ಷಸನಂತ ಇವರು ಯಾವ ಥರ ವೈದಿಕರಿದೆ ಯಾವ ಥರ ತಂತ್ರಗಳಿದೆ ಅವ್ರ ಕೈಲಿ ಮಾಡೋಕೆ ರೆಡಿ ಮಾಡೋಕ್ಕಾಗಲ್ಲ ಅವ್ರನ್ನೆಲ್ಲ.
ಅದನ್ನು ರೆಡಿ ಆಗಲ್ಲ, ಬಟ್ ಇರ್ತಾವಲ್ಲ ಆಲ್ರೆಡಿ.
ಇರುತ್ತೆ ಇರುತ್ತೆ, ಆದರೆ ಅವರು ನಿಯತ್ತಾಗಿರಬೇಕು.
ಹಾಂ
ನ್ಯಾಯ ಧರ್ಮ ಅನ್ನೋದು ಅವ್ರು ನೋಡ್ತಾ ಇರ್ತಾರೆ. ಸುಮ್ಮ ಸುಮ್ಮನೆ ಅವ್ರ ಮಾತೆಲ್ಲ ಇದನ್ನು ಕೇಳೋಕೆ ಹೋಗಲ್ಲ ಅದು.
ಹ್ಞೂ ಅಲ್ಲ, ಮತ್ತೆ ಅವುಗಳನ್ನ ರಿಮೂವ್ ಮಾಡ್ತಾರಲ್ಲ.
ಹಾಂ,
ಹಾಂ, ರಿಮೂವ್ ಮಾಡಿದ್ಮೇಲೆ ಅವುಗಳಿಗೆ ಮುಕ್ತಿ ಕೊಡೋಕ್ಕೆ ಸಾಧ್ಯನಾ ಇವ್ರ ಕೈಯಲ್ಲಿ?
ಇವ್ರ ಕೈಯಲ್ಲಿ ಆಗಲ್ಲ.
ಮತ್ತು ಎಲ್ಲಿರ್ತಾವೆ ಅವು?
ದೇವರೇ ಮುಕ್ತಿ ಕೊಟ್ಟು ದೇವರೇ ಒಂದು ಜಾಗದಲ್ಲಿ ಎಲ್ಲನ ಸೇಫ್ ಮಾಡಿ ಇಕ್ಕಿರ್ತಾರೆ ಅಷ್ಟೇ.
ಈಗ ರಿಮೂವ್ ಮಾಡ್ತಾರಲ್ಲ ಈಗೇನು ಮಾಂತ್ರಿಕರು.
ದೇವರು ಒಂದು ಪವಾಡ ಇರೋರು, ದೇವರು ಒಂದು ಇದಿರೋರು ಖಂಡಿತ ಮಾಡ್ತಾರೆ.
ಹ್ಞೂ ಅಲ್ಲ, ಮಾಂತ್ರಿಕರು ರಿಮೂವ್ ಆದಮೇಲೆ ಅದನ್ನು ಏನು ಮಾಡ್ತಾರೆ?
ಹಾಂ,
ಅದು ಬ್ರಹ್ಮರಾಕ್ಷಸಿ ಎಲ್ಲಿ ಹೋಗಿರುತ್ತೆ, ಏನಾಗ್ತದೆ ಅದು?
ಬೇರೆ ಜಾಗದಲ್ಲಿ ಎಲ್ಲನ ಅವ್ರು ಕರೆಕ್ಟಾಗಿದ್ದರೆ ಅವ್ರು ಎಲ್ಲನ ಅವ್ರ ಮಾತು ಕೇಳ್ಕೊಂಡು ಒಂದು ಜಾಗದಲ್ಲಿ ಇರ್ತೈತೆ, ಬೇರೆಯವ್ರು ತೊಂದರೆ ಕೊಡೋದಲ್ಲ.
ಹ್ಞೂ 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 ಅಲ್ಲ, ಇವಾಗ ಯಾರ್ದೋ ಒಬ್ಬರ ಮೇಲೆ ಬ್ರಹ್ಮರಾಕ್ಷಸಿ ಬಂದೈತೆ, ಅಲ್ಲಿಂದ ರಿಮೂವ್ ಮಾಡ್ತಾರೆ, ಅದಕ್ಕೊಂದು ಮುಕ್ತಿ ಇವ್ರ ಕೈಯಿಂದ ಕೊಡೋಕ್ಕಾಗಲ್ವ?
ಹ್ಞೂ, ಇವ್ರ ಕೈಲಿ ಸಾಮಾನ್ಯವಾಗಿ ಆಗಲ್ಲ, ದೇವ್ರದ್ದು ಅನ್ನೋದೇ ಇರಬೇಕು,
ಮತ್ತು ಅದನ್ನು ಆ ಜಾಗದಿಂದ ಬರೀ ಅವ್ರ ದೇಹದಿಂದ ಆಚೆಗೆ ಹಾಕ್ತಾರೆ ಅಷ್ಟೆ.
ತೆಗಿತಾರೆ ಅಷ್ಟೇ,
ಹಾಂ, ಮತ್ತು ಅದನ್ನು ವಾಪಸ್ಸು ಬರ್ಬೋದು ಅದು.
ಹೇಳೋಕ್ಕಾಗಲ್ಲ.
ಹಾಂ
ಅವ್ರು ಕರೆಕ್ಟಾಗಿ ಮಾಡೋರು ಇದ್ದರೆ ಕರೆಕ್ಟಾಗಿ ಕ್ಲಿಯರ್ ಮಾಡಿಕೊಡ್ತಾರೆ, ಇಲ್ಲಾಂದರೆ ಅದು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ದೇವ್ರದ್ದೊಂದು ಅದು ಇದ್ದಿದ್ದರೆ ಒಂದು ಚಂಡಿ ಅಂತ ಹೇಳ್ಬಿಟ್ಟು ನಾವು ಒಂದು ಕ್ಲಿಯರ್ ಮಾಡಿದ್ವಿ.
ನೀವಾ?
ನಾವು ಕ್ಲಿಯರ್ ಮಾಡಿದ್ವಿ ಚಂಡಿ ಅಂತ.
ಓಕೆ. ಚಂಡಿ ಅಂತ.
ಚಂಡಿ ಅಂತ ಅದು ಬಂದು ಚಂಡಿ ಅಂದರೆ ಹಾಸನ ಹತ್ರ ಚೌಡೇಶ್ವರಿನೂ ಪುರ್ದಮ್ಮ ದೇವಸ್ಥಾನ ಐತೆ.
ಹಾಂ. ಹ್ಞೂ
ಅಲ್ಲಿ ಬರೀ ಹಂದಿಗಳೇ ಬಲಿ ಕೊಡೋದು, ಅಲ್ಲಿ ಹಂದಿನೇ ಬಲಿ ಕೊಡೋದು.
ಹ್ಞೂ ಹ್ಞೂ ಹ್ಞೂ
ನೀವು ಏನೇನೋ ಮನಸ್ಸಲ್ಲಿ ಹರ್ಕೊಂಡು ಹೋದರೆ ಅಲ್ಲೆಲ್ಲ ಇದು ಮಾಡಿಕೊಂಡು ಜೋಡಿ ಹಂದಿಗಳನ್ನ ಬಲಿ ಕೊಟ್ಟು ಆ ರಕ್ತ ಎಲ್ಲ ಇದು ಮಾಡಿ ಅವ್ರಿಗೆಲ್ಲ ಇದು ಮಾಡ್ತಾರೆ ಅಲ್ಲಿ.
ಹ್ಞೂ
ನನಗೆ ಆ ಕಡೆಯಿಂದ ಒಬ್ರು ಯಾರೋ ಕಸ್ಟಮರ್ ಬಂದಿದ್ದರು, ಅವ್ರಿಗೊಂದು 12-13 ಆತ್ಮಗಳು ಇತ್ತು.
ಹ್ಞೂ ಹ್ಞೂ
ಸುಮಾರು ಒಂದು 10-15 ನಿಮಿಷದಿಂದ ತೋರಿಸಿದ್ದಾರೆ ಅವರು.
ಓಕೆ.
ಎಲ್ಲೆಲ್ಲ ಹೋಗಿದ್ದಾರೆ, ಏನೇನೋ ಆಗಿದೆ, ಅಲ್ಲೂ ಆಗಿಲ್ಲ. ಆ ಯಮ್ಮನ ಒಂಥರ ಕೆಟ್ಟದಾಗೂ ಎಲ್ಲ ಇದು ಮಾಡಿದ್ದಾರೆ.
ಹ್ಞೂ ಹ್ಞೂ
ಒಂಥರ ಆ ಪೂಜೆ ಮಾಡಬೇಕು, ಬಟ್ಟೆ ತೆಗೀರಿ, ಇದು ಮಾಡಬೇಕಂದ್ರೆ ಬಟ್ಟೆ ತೆಗೀರಿ, ಯಾರೋ ಈ ಪೂಜಾರಿಗಳು ಮಾಂತ್ರಿಕರು ಇವ್ರು ಈ ಥರ ಮಾಡಿದ್ದಾರೆ, ಕಲ್ತಿರೋರು ಇದು.
ಓಕೆ. ಮಾಂತ್ರಿಕರು. ಹ್ಞೂ. ಓಕೆ. ಹ್ಞೂ.
ಒಂದು ಹೆಣ್ಣಿನ ಆಸೆಗೋಸ್ಕರ ಒಂಥರ ಕೆಟ್ಟು ಇದಕ್ಕೆ ಅವ್ರನ್ನ ಇದು ಮಾಡಿದ್ದಾರೆ.
ಅಂದರೆ ದುರುಪಯೋಗ ಮಾಡ್ಕೊಂಡವ್ರೆ. ಹ್ಞೂ.
ಅವರೇ ಒಂದೊಂದು ಆತ್ಮ ಬಂದು ಹೇಳ್ತೈತೆ ನಮಗಿದು, ಈ ಥರ ಎಲ್ಲ ಇವ್ರನ್ನ ಇದು ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಜ್ಞಾನನೇ ಇಲ್ಲ ಇದು.
ಹಾಂ ಹಾಂ ಹಾಂ. ಅವರ ಆತ್ಮನ ಇಲ್ಲ ಅವರಲ್ಲಿ
ಅವರಲ್ಲಿರೋ ಆತ್ಮ ಬಂದು ಹೇಳ್ತೈತೆ.
ಓಕೆ.
ನನ್ನ ಎಲ್ಲೆಲ್ಲ ಕರ್ಕೊಂಡೋಗಿದ್ರು.
ಹಾಂ.
ಅವ್ರದ್ದು ಒಂದು 11 ಆತ್ಮಗಳಿತ್ತು ಅವರ ದೇವದಲ್ಲಿ.
ಅವರು ದೇಹದಲ್ಲ. ಹಾಂ.
11 ಆತ್ಮ ಅಂದರೆ ಅವರು ಒಂದು ಬಿಲ್ಡಿಂಗಲ್ಲಿದ್ದರು, ಅಲ್ಲಿ ನೇಣಾಕೊಂಡು ಒಬ್ಬರು ಸತ್ತೋಗಿದ್ರು.
ಮಾತಾಡಿಸ್ಬೋದಾ ನಾವು ಅವರನ್ನು? ಫೋನ್ ಹಚ್ಚಿ ಮಾತಾಡಿಸ್ಬೋದಾ?
ಹಾಂ, ಮಾಡ್ಬೋದು.
ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಅವರನ್ನು ಮಾತಾಡ್ಸೋಣ. ಫಸ್ಟ್ ಇವಾಗ ಇದ್ರದ್ದು ಈಗೇನು ನಾವು ಬ್ರಹ್ಮ ರಾಕ್ಷಸಿ ಅಂತ ಮತ್ತು ಇವು ಆತ್ಮಗಳಿಗೆ ಅಂದರೆ ಒಂದು ಆತ್ಮಕ್ಕೆ ಮುಕ್ತಿ ಅದರದ್ದು ಆಯಸ್ಸು ಮುಗಿದ ಮೇಲೆ ಸಿಗುತ್ತೆ.
ಹಾಂ, ಬ್ರಹ್ಮರಾಕ್ಷಸರು ಅದು ಹೋಗುತ್ತೆ, ಕ್ಲಿಯರ್ ಆಗುತ್ತೆ,
ಮಲ್ಟಿಪಲ್ ಆತ್ಮಗಳು ಸೇರಿದಾಗ ಅದೊಂದು ಏನೋ ದೈತ್ವದ್ದು ಏನೋ ಒಂದು ಆಗುತ್ತಲ್ಲ, ಸೊ ಅದಕ್ಕೆ ಮುಕ್ತಿ ಅನ್ನೋದಿರಲ್ಲ.
ಆಗುತ್ತೆ. ಅದು ಮುಕ್ತಿ ಅನ್ನೋದಿರಲ್ಲ.
ಎಷ್ಟು ದಿವಸ ಬೇಕೋ ಇರುತ್ತೆ.
ಹೌದು, ಇರ್ತೈತೆ.
ಸೊ ಎಲ್ಲ ಕಡೆ ಸಂಚಾರ.
ಎಲ್ಲ ಕಡೆಯೂ ಸಂಚಾರ ಮಾಡ್ತಾರೆ, ಹೇಳೋಕ್ಕಾಗಲ್ಲ, ಇಲ್ಲೇ ಎಲ್ಲನೂ ಇರ್ಬೋದು.
<laughs> ಹಾಂ ಹಾಂ.
ಒಂದೊಂದು ಇದೆ ಅದು, ಅದು ಎಲ್ಲ ಕಡೆಯೂ ಓಡಾಡ್ತಾ ಇರ್ತೈತೆ. ಅದನ್ನು ತುಂಬ ಅದು ನೋಡ್ತಾ ಇರ್ತೈತೆ. ಯಾಕಂದರೆ ದೇವ್ರು ಸೃಷ್ಟಿ ಮಾಡಿರೋದಲ್ಲ, ಜಾಸ್ತಿ ಅನ್ಯಾಯಕ್ಕೆಲ್ಲ ಹೋಗಲ್ಲ, ನ್ಯಾಯದ ಪರವಾಗೇ ಇರ್ತೈತೆ.
ಸೊ ಅದು ನ್ಯಾಯದ ಪರವಾಗಿರುತ್ತೆ ಅದು. ಹಾಂ, ಓಕೆ.
ಕೆಲವರು ವೈದಿಕರಾಗಲಿ ಮಾಂತ್ರಿಕರಾಗಲಿ, ಕೆಲವ್ರ ಕೈಲಿ ಯಾರ ಮೇಲೆ ಇದ್ರೂ ತೆಗಿಯಂಥ ದೇವ್ರ ಪವಾಡ ಇದ್ದು ಇಲ್ಲ ಅವರೊಂದು ದೇವ್ರನ್ನ ಇದು ಮಾಡ್ಕೊಂಡಿದ್ರು ಬೇಕಾದ್ರೆ ಅವರು ಎಲ್ಲ ಕ್ಲಿಯರ್ ಮಾಡ್ತಾರೆ ಅದನ್ನು.
ಹ್ಞೂ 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 ಹ್ಞೂ
ಅದು ಎಲ್ಲರೂ ಮಾಡೋಕ್ಕಾಗಲ್ಲ. ದೇವ್ರದ್ದು ಅನ್ನೋದು ಒಂದು ಶಕ್ತಿ ಪಡ್ಕೊಂಡಿರೋರು, ಒಳ್ಳೆಯ ವಿದ್ಯೆ ಕಲ್ತಿರೋರು ಮಹಾನ್ ಭಾವರು, ಅವ್ರ ಕೈಲೆಲ್ಲ ಅದನ್ನು ಕ್ಲಿಯರ್ ಮಾಡ್ತಾರೆ.
ಹ್ಞೂ. ಸೊ ಅಂಥವುಗಳನ್ನ ಬಂದ್ಸೋಕ್ಕಾಗುತ್ತಾ?
ಬನ್ಸಕ್ಕಾದ ಆಗುತ್ತೆ ಅದು. ಕೆಲವ್ರ ಕೈಯಲ್ಲಿ ಯಾರ ಕೈಲೇನು ಆಗುತ್ತೆ, ಎಲ್ಲರ ಕೈಯಲ್ಲೂ ಮಾಡೋಕ್ಕಾಗಲ್ಲ ಅದು.
ಮಾಡ್ಬೋದು. ಹಾಂ. ಹ್ಞೂ, ಅವುಗಳ್ನು ಬಂಧಿಸ್ಬೋದು.
ಬಂಧಿಸ್ಬೋದು, ಆದರೆ ಸುಮಾರು ಒಳ್ಳೆಯ ವಿದ್ಯೆ ಇರಬೇಕು, ದೇವ್ರ ಶಕ್ತಿ ಅನ್ನೋದು ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಅವರು ನ್ಯಾಯ ನೀತಿ ಅನ್ನೋದು ಇದ್ದರೆ ಅವ್ರಿಗೆ ಹೊಂದಾಣಿಕೆ ಆಗಿ ಅದನ್ನು ತಾಂಸ ಆಗಿ ಇದು ಅದೇ ಸ್ವಲ್ಪ ಇದಾಗುತ್ತೆ.
ಹ್ಞೂ.
ಅದು
ಸೊ ಅದಕ್ಕೆ ಎಲ್ಲ ನಾವು ಹೊರಗಡೆ ಕಳಿಸ್ಬೇಕಂದ್ರೆ ಅದಕ್ಕೆ ತೃಪ್ತಿ ಮಾಡಿ ಇದು ಮಾಡಬೇಕು.
ತೃಪ್ತಿ ಕೊಟ್ಟು ಅದಕ್ಕೇನೋ ಇದು ಮಾಡಿದರೆ ಅವರು ನ್ಯಾಯ ನೀತಿಯಲ್ಲಿದ್ದರೆ ಅವ್ರ ತಲೆ ಬಾಗ್ತೈತೆ ಅದು.
ಬಯಕೆಗಳಿರ್ತವೆ. ಹಾಂ ಹಾಂ.
ಇಲ್ಲ ಅದು ತಲೆ ಬಾಗಲ್ಲ, ಅದು ಎಲ್ಲಿ ಬೇಕಾದ್ರೂ ಓಡಾಡ್ತಾ ಇರ್ತೈತೆ ಅದು.
ಹ್ಞೂ ಹ್ಞೂ ಹ್ಞೂ. ಸೊ ಈ ಥರದ್ದೊಂದು ನನಗೆ ಒಂದು ಪ್ರಶ್ನೆ, ಯಾಕಂದರೆ ಸಾಮಾನ್ಯವಾಗಿ ಮನುಷ್ಯನ ಆಯಸ್ಸು ಒಂದು 100 ವರ್ಷ ಇರುತ್ತೆ.
ಹೌದು, 100 ವರ್ಷ.
ಅದಾದ ಮೇಲೆ ಅಂದರೆ ಅದ್ರ ಒಳಗಡೆ ಸತ್ತಿರೋರು ಅಪ್ ಟು 100 ವರ್ಷದವರೆಗೂ ಆತ್ಮ ಆಗಿ ತಿರುಗಾಡ್ಬೋದು.
ಹಾಂ, ಹೌದು.
ಆಮೇಲೆ ಮುಕ್ತಿ ಆಗಿಬಿಡುತ್ತೆ, ಅದು ಮುಗೀತು ಆ ಆತ್ಮದ ಕತೆ ಅಂತ ನಾನು ಅಂದ್ಕೊಂಡೆ.
ಹಾಂ, ಹೌದು, ಹೌದು.
ಬಟ್ ಇಲ್ಲಿ ಒಂದು ಕ್ಲಾರಿಟಿ, ಈಗ ಈ ಥರದ್ದು ಯಾವುದೋ ಒಂದು 600 700 ವರ್ಷ ಹಿಂದಿನ ಕೋಟೆಗಳಲ್ಲಿ ಎಲ್ಲೋ ಇದ್ದಾವೆ ಅಂದರೆ ಅದು ಆತ್ಮ ಅಲ್ಲ, ಅದು ಈ ಥರ ಆತ್ಮಗಳೇ ಸೇರಿ ಒಂದಕ್ಕೊಂದು ಸೇರಿ ಈ ಥರ ಒಂದು ದೈತ್ವದೇನೋ ಒಂದು ಆಗಿರುತ್ತೆ.
ಹಾಂ, ಐತೆ ಆತ್ಮ ಅಲ್ಲ, ಒಂದಾಗಿರೋದು. ಅದನ್ನೇ ಬ್ರಹ್ಮರಾಕ್ಷಸರದು.
ಸೊ ಅವುಗಳಿಗೆ ಮುಕ್ತಿ ಅನ್ನೋದು ದೇವರೇ ಕೊಡಿಸ್ಬೇಕು.
ದೇವರೇ ಕೊಡಬೇಕದು.
ಬಟ್ ಅವುಗಳನ್ನ ರಿಮೂವ್ ಮಾಡೋ ಶಕ್ತಿ ಅಷ್ಟೇ ಮನುಷ್ಯನಿಗೈತೆ.
ಹಾಂ, ಐತೆ ಐತೆ, ರಿಮೂವ್ ಮಾಡ್ಬೋದು.
ಓಕೆ, ಇದೊಂದು ಕ್ಲಾರಿಟಿ.
ಆದರೆ ಎಲ್ಲರ ಕೈಯಲ್ಲೂ ಮಾಡೋಕ್ಕಾಗಲ್ಲ. ಅವ್ರು ಒಳ್ಳೆ ಇದ್ದಿದ್ದರೆ ಮಾತ್ರನೇ ಅವ್ರ ಕೈಯಲ್ಲಿ ಆಗೋದು.
ಹ್ಞೂ ಹ್ಞೂ ಸೊ ಇಂಥ ಕೇಸ್ಗಳು ಯಾವನ ನಿಮಗೆ ಸಿಕ್ಕಿದ್ವಾ?
ನಮ್ಮದು ಬ್ರಹ್ಮರಾಕ್ಷಸರದು ಇಲ್ಲ. ಇನ್ನೊಂದು ಚೌಡಿ ಅಂತೀನಿ, ಚಂಡಿ ಅಂತ ಹೇಳ್ಬಿಟ್ಟು ಕ್ಲಿಯರ್ ಮಾಡಿದ್ದೀನಿ ನಾನು.
ಸೊ ಅದೇ ಆಗಲೇ ಮಾತಾಡಿದ್ದು ಅದು.
ಚಂಡಿ, ಹೌದು.
ಸೊ ಅದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡೋಣ.
ಆಯಿತು
ಸೊ ವೀಕ್ಷಕರೇ, ಇದೊಂದು ಕ್ಲಾರಿಟಿಗೋಸ್ಕರ ವಿಡಿಯೋ ಮಾಡಿದ್ದು. ಮನುಷ್ಯನ ಆತ್ಮ 100 ವರ್ಷ ಇರ್ಬೋದು, ಅದಾದಮೇಲೆ ಮುಕ್ತಿ ಪಡೀತದೆ. ಬಟ್ ಅದೇ ಥರದ್ದೇ ಎಷ್ಟೋ 100 ವರ್ಷಗಳ ಹಿಂದೆಗಡೆ ರಾಜರ ಕಾಲದಲ್ಲಿ ಸೈನ್ಯಗಳು ಸತ್ತು ಕೆಲವೊಂದು ಕೋಟೆಗಳಲ್ಲಿ ಈಗಲೂ ಓಡಾಡ್ತವೆ ಅಂದಾಗ ಅದು ಒಂದು ಸಿಂಗಲ್ ಆತ್ಮ ಅಲ್ಲ, ಅದು ಎಷ್ಟೋ ಆತ್ಮಗಳು ಸೇರಿ ಒಂದು ದೈತ್ವದೇನೋ ಒಂದು ಬ್ರಹ್ಮ ರಾಕ್ಷಸಿ ಥರನೋ ಇಲ್ಲ ಇನ್ನೇನೋ ಅದಕ್ಕೆ ಹೆಸರು ಕರಿಬೋದು ನಾವು, ಆ ಥರದ್ದೊಂದು ಇರುತ್ತೆ. ಬಟ್ ಅದು ನ್ಯಾಯವಾಗಿ ಅದು ಸೊ ದೇವರ ಒಂದು ಕಂಟ್ರೋಲಲ್ಲಿದ್ದಾಗ ಅದು ನ್ಯಾಯಬದ್ಧವಾಗಿ ಅದು ಇರುತ್ತೆ ಅನ್ನೋ ಥರ ಅವುಗಳದ್ದು ಸಾಕಷ್ಟು ಕೇಸುಗಳನ್ನ ಅಟೆಂಡ್ ಮಾಡಿರೋರು ಇದ್ದಾರೆ. ಬಟ್ ಮತ್ತು ಅವುಗಳ ಬಗ್ಗೆ ಮಾಹಿತಿ ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ, ಆ ಥರ ಜಾಗಗಳಿಗೆ ಹೋಗಿ ಬಂದವ್ರಿಗೆ ಕತೆಗಳು ಕೇಳಿರ್ತೀರ. ಸೊ ಈ ವಿಚಾರಕ್ಕೆ ಒಂದು ಕ್ಲಾರಿಟಿ ನನ್ನಲ್ಲಿದ್ದೊಂದು ಡೌಟ್ಗೆ ಸಿಕ್ಕಿದೆ. ಸೊ ನೆಕ್ಸ್ಟ್ ಈಗ ಚಂಡಿ ಅಂತೇಳಿ ಹೇಳ್ತಾವ್ರೆ, ಅದು ಒಂದು ಯಾವುದೋ ದೈತ್ಯದ್ದು ಒಂದು ಇದೇ ಥರದ್ದು ಸಂಬಂಧಪಟ್ಟಂಗೆ ದೈತ್ಯದ್ದು ಒಂದು ಶಕ್ತಿ ಅಂತ ಹೇಳ್ಬೋದು. ಅದ್ರ ಬಗ್ಗೆ ಮಾತಾಡಿಸ್ತೀನಿ ನೋಡೋಣ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ಸರ್.